ಇದೆಲ್ಲ ನಿಂತೋಗ್ಬೇಕು ಕಿತಾಪತಿಗಳು. ಒಂದೂವರೆ ಸಾವಿರ ನೀವ್ ಇಟ್ಕೊಳ್ಳಿ, ಒಂದೂವರೆ ಸಾವಿರ ಇಲ್ಲಿ ಕಟ್ಟಿ. ಹೇಳ್ದೆ ಕೇಳ್ದೆ ಎಲ್ಲಾರ್ಗು ಬಾಡಿಗೆ ಕೊಡೋದು. ಸಾಲ ಯಾಕೆ ತಗೊಂಡ್ರಿ? ಸಾಲ ಯಾಕ್ರಿ ತಗೊಂಡ್ರಿ ಆ ಮನೆ ಮೇಲೆ? ನಿಮ್ದೇ ಮನೆ ಅದು.
ನಮ್ಮ ತಾಯಿ ಹೆಸರು ಮಾಡಿ.
ಅವ್ರ ನಿಮ್ ತಾಯಿಗೆ ಕೊಟ್ಬಿಡಿ ದುಡ್ಡೆಲ್ಲಾನು. ಸಾಲ ಎಲ್ಲ ತಗೊಂಡ್ ತಿಂದು ತಿಂದು ನಿಂಗ್ ನೂರ್ ಕೇಳ್ಬಿಟ್ಟಿದ್ಯಲ್ಲ.
ಮೂರ್ ಮೂರ್ ಮನೆ ಖಾಲಿ ಮಾಡಿ.
ಬರ್ಕೊಳ್ಳಿ, ಅವ್ರ ಲಾಯರ್ ಇಲ್ಲ ಅದಕ್ಕೋಸ್ಕರ ಕೇಸ್ ವಜಾ ಮಾಡಿದೀವಿ ಅಂತ ಬರ್ಕೊಳ್ಳಿ. ಏನ್ ಮಾಡೋದು? ಅದಕ್ಕೇನೆ ಅವ್ರು ಬಂದಿಲ್ವಲ್ಲ, ಕೇಸ್ ವಜಾ ಮಾಡಿದೀನಿ ಅಂತ ಬರಿತೀನಿ. ಅಲ್ಲ, ಈಗ ಹಂಗ್ ಬರಿತೀನಿ, ನಾಳೆ ಕರ್ಕೊಂಡ್ ಬರ್ತೀರಾ ಆರ್ಗ್ಯುಮೆಂಟ್ಗೆ ಇಲ್ವಾ?
ಇಲ್ಲ, ಒಂದ್ ವಾರ.
ಅಷ್ಟೇ ಬರ್ಕೊಳ್ಳಿ ನಾಳೆಗೆ, ಅಷ್ಟೇ. ನಾನು ಕರೆಕ್ಟ್ ಆಗಿದೆ. ಅದೆಲ್ಲ ಬೇಡ. ನಿಮ್ಗೇನಾದ್ರು ಅಲ್ಲಿ ಏ ಯಾರು ಬಾಡಿಗೆ ಕೊಟ್ಟಿದ್ಯೇನೋ,
ಬಾಡಿಗೆ
ಎಷ್ಟ್ ಬರುತ್ತೆ ಬಾಡಿಗೆ? ಇಲ್ಲಿ ಕಟ್ಬೇಕು court ಗೆ. ಯಾಕೆ ಅವ್ರಿಗೂ ಹಾಕಿಲ್ವಾ ಅದ್ರಲ್ಲಿ?
ಮೂರು ದಿನನೇ ಖಾಲಿ ಮಾಡಿ ನಮ್ಮ ತಾಯಿ.
ಆಯ್ತು, ಖಾಲಿ ಮಾಡಿರ್ಲಿ, ಮೂರ್ ಸಾವಿರ ಇಲ್ಲಿ ಕಟ್ಬೇಕು. ಮತ್ ಇನ್ನೊಂದ್ ಮನೆ ಏನ್ ಮಾಡಿದಿರಿ? ಎಷ್ಟಿದೆ ಮನೆ? ಐದ್ ಮನೇಲಿ ಇನ್ ನಾಲ್ಕ್ ಮನೇಲಿ ಯಾರು ಇದ್ದಾರಿ?
ಆ, ನಮ್ಮ ತಾಯಿ ಬಂದ.
ಇವಾಗ ಇವ್ರ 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 ಹತ್ರ ಇರೋದ್ ಯಾವ್ದು? ಆಯ್ತಪ್ಪ, high court ಇಂದನೇ ಆರ್ಡರ್ ಆಗ್ಲಿ, ಯಾರು ಬೇಡ ಅಂತಂದ್ರೆ ದುಡ್ಡು ಬರೋದನ್ನ ಇಲ್ಲಿ ಕಟ್ಟಿ. ಕೇಸ್ ತೀರ್ಮಾನ ಅವ್ರಿಗೆ ಯಾರ್ಗ್ ಅನುಕೂಲ ಆಗುತ್ತೋ ಅವ್ರು ತಗೋತಾರೆ.
ಬಾಡಿಗೆ ಬಾಡಿಗೆ ಮೂರು ವರ್ಷ.
ಮೊದ್ಲು ಯಾರಿದ್ರು ಅದ್ರಲ್ಲಿ? ತಗೊಳ್ಳಿ ತಗೊಳ್ಳಿ, ಅದೆಲ್ಲ ತಗೊಳ್ಳಿ, ಯಾರು ಬೇಡ ಅಂದ್ರು. ಮೊದ್ಲು ಯಾರಿದ್ರು ಆ ಬಾಡಿಗೆ ಕೊಟ್ರು ಮನೇಲಿ? ಈಗ ಬಾಡಿಗೆ ಕೊಟ್ಟಿದ್ದೀರಲ್ಲ, ಆ ಮೊದ್ಲು ಯಾರಿದ್ರು ಆ ಮನೇಲಿ? ಯಾರಿದ್ರು? ಸಾಬಿರಾ ಬಿ ಇದ್ರು. ಈಗ ಅವ್ರು ಹೋಗಾದ್ಮೇಲೆ ನೀವು ಇನ್ನೊಬ್ಬರು ಕೊಟ್ಟಿದ್ದೀರಿ. ಮೂರ್ ಸಾವಿರ ರೂಪಾಯಿ ಇಲ್ಲಿ ಕಟ್ಟಿ, ಇಲ್ಲ ಒಂದೂವರೆ ಸಾವಿರ ರೂಪಾಯಿ ಕಟ್ಟಿ, ತೀರಿಸ್ತಾರ ಬಿಡಿ. ಯಾಕೆ ಒದ್ದಾಡ್ತೀರಿ ನೀವು? What is this Mister Kamath? If somebody does it alters the suit property in a particular manner, that will have to be worked out, no, in the final decree. At the time of final disposal of the matter, the matter will be worked out. Shri C N Shri ಎಂತ ಕಾಮತ್ ಅಂದ್ರಿ ತಾವು? Vinayak Kamath, representing the respondent, contesting respondent, comma, submits that the appellant is in the habit of changing the advocates and uh, he is creating third party rights in respect of the in respect of the suit property. First, appellant is present before the court and submits that His advocate is ಏನಾಗಿದ್ದಾರೆ ನಿಮ್ ಲಾಯರು? Not feeling well. ನಾಳೆ ಕರ್ಕೊಂಡ್ ಬನ್ನಿ, ಆರ್ಡರ್ ಬರೀತೀನಿ. ಇಲ್ಲದೆ ಆದ್ರೆ ಆ ದುಡ್ಡಿನೆಲ್ಲ ಇಲ್ಲಿ ಕಟ್ಟಕ್ಕೆ ಆರ್ಡರ್ ಮಾಡ್ತೀನಿ. ಬರೇ ಇದೇ ಹೇಳ್ಕೊಂಡು ಕಾಲ ಕಳೆದ್ರೆ ಹೆಂಗ್ರಿ ಆಗುತ್ತೆ? ಅರೆ ಒಂದ್ ವಾರ ಯಾಕೆ ಕೊಡ್ಬೇಕಂಗಾರೆ? ಮಧ್ಯಾಹ್ನಕ್ಕೆ ಆರ್ಡರ್ ಬರೀತೀನಿ, ಮಧ್ಯಾಹ್ನ ಕರ್ಕೊಂಬನ್ನಿ. ಇಲ್ಲಿ ವಿಸಿನಲ್ಲಿ ಬಂದ್ರೆ ಸಾಕು, ಎದ್ ಬರ್ಬೇಕಾಗಿಲ್ಲ. ಅಲ್ಲಿ ಹೆಂಗಿದಾರೋ ಅಲ್ಲಿಂದನೇ ಅಪಿಯರ್ ಆದ್ರೆ ಸಾಕು. Relist this matter tomorrow. ಹೇಳ್ರಿ, ಟೈಮ್ ತಾನೆ. ಅಷ್ಟ್ ಬಿಟ್ಟು ಇನ್ಯಾವತ್ತು ನೀವು ಒಂದು ಕೇಸ್ ನಡೆಸ್ಲಿಲ್ಲ ನೋಡಿ. ಹೋದ್ ರೋಸ್ಟ್ರಲ್ಲೂ ಒಂದು ನಡೆಸ್ಲಿಲ್ಲ, ಈ ರೋಸ್ಟ್ರಲ್ಲೂ ಒಂದು ನಡೆಸ್ಲಿಲ್ಲ. ನೀವು ಅದ್ರ ಬದಲು ಅಲ್ಲಿ ಕೊಟ್ಬಿಟ್ಟಿದ್ರೆ ಆಗ್ತಿತ್ತು. I don't want to conduct any cases before this court. ಅಲ್ಲ ರೀ, ಒಂದಾದ್ರೆ ಪರವಾಗಿಲ್ಲ, ಯಾವ್ದಾದ್ರು ಒಂದ್ ನಡ್ಸಿದ್ರೆ ಹೇಳಿ ನೀವು. ಒಂದು ಈ ಈ ಐದು ತಿಂಗಳಲ್ಲಿ ತಮ್ಗೆ ಒಂದು ದಿನನೂ ಒಂದ್ ಕೇಸ್ ನಡ್ಸೋದಕ್ಕೂ ನಿಮ್ಗೆ ವ್ಯವಧಾನ ಇರ್ಲಿಲ್ಲ. ಒಂದೋ ಬರೋದಿಲ್ಲ, ಒಂದೋ ಬರೋದಿಲ್ಲ ಕೋರ್ಟ್ಗೆ. ಬಂದ್ರೆ ಒಂದು ದಿವಸನೂ ಟೈಮ್ ನಡ್ಸಿಲ್ಲ, ಟೈಮ್ ಕೇಳೋದ್ ಬಿಟ್ರೆ. What is the justification for all these thing? Hmm
I moved the matter twice earlier.
What to do, Mister Banu?
I, I will finish it in about ten minutes, the whole case.
No, no, that's all right. You have been telling that no matter will be finished in ten minutes with my experience. No R F A will be. Unless you want to concede. All right. Sri, ನಿಮ್ಮ ಹೆಸರೇನು?
The date may be fixed in this matter.
ಆ Siddappa, learned counsel for the appellant seeks time post after vacation. S V Bhat.
And the date may be fixed, Your Lordship, that's most important.
ಬೇಡ, ನಾನಿಲ್ವಲ್ಲ, ಯಾಕೆ ಸುಮ್ನೆ? Post post vacation I may not sit.
ಅದು ಬರೋದೇ ಇಲ್ಲ ಆಮೇಲೆ.